ಮೊಸಳೆ ಮಾಂಸವನ್ನು ಹೆಚ್ಚಾಗಿ ತಿನ್ನುತ್ತೆ. ಅದಕ್ಕೆ ಅದರ ಹಲ್ಲುಗಳ ಸಂದಿಯಲ್ಲಿ ಮಾಂಸ ಸಿಕ್ಕಿ ಹಾಕಿಕೊಳ್ಳುತ್ತೆ. ಮೊಸಳೆ ತನ್ನಷ್ಟಕ್ಕೆ ತಾನೇ ಮಾಂಸವನ್ನು ಶುಭ್ರ ಮಾಡಿಕೊಳ್ಳೋದಕ್ಕೆ ಆಗೋದಿಲ್ಲ. ಹೇ ಜಿಂಕೆ, ನಿನಗೆ ಗೊತ್ತಾ ಮೊಸಳೆ ಎಷ್ಟು ಒಳ್ಳೆಯದು ಅಂತ? ಪ್ರತಿದಿನ ನಮಗೆ ಆಹಾರ ಕೊಡ್ತಿದೆ ಅಂತ. ಅದಕ್ಕೆ ಜಿಂಕೆ ಹೇಳುತ್ತೆ, ಮೊನ್ನೆಯಷ್ಟೇ ನನ್ನ ಮಗುನ ಸಾಯಿಸಿಬಿಟ್ಟು ನನ್ನ ಕಣ್ಣು ಮುಂದೆನೇ ನನ್ನ ಮಗುನ ತಿಂದು ಹಾಕಿಬಿಟ್ಟು ಅದನ್ನು ಒಳ್ಳೆಯದು ಅಂತಿದೆಯಲ್ಲ. ಆ ಪಕ್ಷಿ ವಾದ ಮಾಡುತ್ತೆ, ನೀನು ಹೇಳ್ತಿರೋದೆಲ್ಲ ಸುಳ್ಳು. ನಾನು ಹೋಗಿ ಅದರ ಬಾಯಲ್ಲಿ ಕೂತ್ಕೋತಿದ್ದೀನಿ, ನನ್ನ ಏನೂ ಮಾಡುತ್ತಿಲ್ಲ, ಆಹಾರ ಕೊಡುತ್ತಿದೆ, ಅದರ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡ ಅಂತ ಹೇಳುತ್ತೆ. ಸಾಮಾನ್ಯವಾಗಿ ಜೀವನದಲ್ಲಿ ಮೊಸಳೆ ಅಂತ ಮನುಷ್ಯರು ಇರ್ತಾರೆ ಫ್ರೆಂಡು. ಅವರು ಸ್ವಂತ ಲಾಭಕ್ಕಾಗಿ ಸ್ವಲ್ಪ ಜನಕ್ಕೆ ಸಹಾಯ ಮಾಡ್ತಿರ್ತಾರೆ ಅಷ್ಟೇ. ಯಾರಾದರೂ ಜಿಂಕೆಗಳಂತಿರೋ ಬಂದು ಕಷ್ಟ ಹೇಳ್ಕೊಂಡಾಗ ನಂಬೋದು ನಂಬದೇ ಇರೋದು ಬೇರೆ ವಿಷಯ. ಕನಿಷ್ಠ ಪಕ್ಷ ಕೇಳಿ ಅರ್ಥ ಮಾಡಿಕೊಳ್ಳೋ ಪ್ರಯತ್ನ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಒಬ್ಬರಿಗೆ ಒಳ್ಳೆಯವರಾಗಿರೋರು ಬೇರೆಯವ್ರ ಬಳಿ ಕೆಟ್ಟದಾಗಿ ಪ್ರವರ್ತಿಸಬಹುದು ಅನ್ನೋ ಸತ್ಯ ಅರ್ಥ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡು? ಚಿಕ್ಕ ಕತೆ, ಮೊಸಳೆ ಕತೆ ಇಷ್ಟ ಆಯಿತಾ?